ಎಲ್ಲರಿಗೂ ನಮಸ್ಕಾರ. Welcome back to Lakshmi Fashion Tech. ಇನ್ನ ಇವತ್ತಿನ ವಿಡಿಯೋದಲ್ಲಿ ಸೊ ಒಂದಷ್ಟು ಸ್ಟಾಕ್ ನ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಒಂದಷ್ಟು ಮಿಷಿನ್ ಸ್ಟಾಕ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಆಲ್ಮೋಸ್ಟ್ ಅರ್ಧ ಎಲ್ಲ ಖಾಲಿ ಆಗೋಗಿದೆ, ಇನ್ನ ಅರ್ಧ ಮಾತ್ರ ಇದೆ. ಸೊ ಇವತ್ತು ಕೂಡ ಇನ್ನೊಂದಷ್ಟು ಸ್ಟಾಕ್ ನ ಬರ್ತಾ ಇದೆ, ಇನ್ನ ಒಂದು ಐವತ್ತು ಮಿಷಿನ್ಸ್ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ಸ್ಟ್ಯಾಂಡ್ ಎಲ್ಲಾನು ತುಂಬಾ ಖಾಲಿ ಆಗೋಗಿತ್ತು. ಸೊ ಎಲ್ಲ ಸ್ವಲ್ಪ ಕೆಲವೆಲ್ಲ ಆನ್ಲೈನ್ ಬುಕ್ ಮಾಡಿರೋರ್ಗೆ ಮತ್ತೆ ಇಲ್ಲಿ ಬಂದು ಪರ್ಚೇಸ್ ಮಾಡಿರೋ ಎಲ್ಲರಿಗೂ ಆಲ್ಮೋಸ್ಟ್ ಮಿಷಿನ್ ಅಲ್ಲಿ ಆಲ್ಮೋಸ್ಟ್ ಖಾಲಿನೇ ಆಗೋಗಿದೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಇವತ್ತು ಇನ್ನೂ ಒಂದಷ್ಟು ಮಿಷಿನ್ಸ್ ಸ್ಟಾಕ್ ಬರ್ತಾ ಇದೆ, ಒಂದು ಐವತ್ತು ಮಿಷಿನ್ ಸ್ಟಾಕ್ ಬರ್ತಾ ಇದೆ. ಆ ಸೊ ಅದಕ್ಕೋಸ್ಕರ ಇವತ್ತು ವಿಡಿಯೋನು ಮಾಡ್ತಾ ಇದ್ದೀನಿ. ಸೊ ಬಂದು ತುಂಬಾ ಜನ ಮಿಷಿನ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ಆನ್ಲೈನ್ ತಗೊಳ್ತಾ ಇದ್ದೀರಾ, ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಹಂಗಾಗಿ ಇವತ್ತಿನ ವಿಡಿಯೋದಲ್ಲೂ ಸೊ ಇನ್ನೂ ಫಿಫ್ಟಿ ಮಿಷಿನ್ಸ್ ಅವೈಲೇಬಲ್ ಇದೆ, ಇನ್ನ ಬರ್ತಾ ಇದೆ. ಸೊ ಇನ್ನೇನ್ ಆನ್ the way ಇದೆ ಅಂದ್ರೆ ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗಿದೆ. ಸೊ ನೈಟು, ಹಂಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಒಂದಷ್ಟು ಮಿಷಿನ್ಸ್ ಬರ್ತಾ ಇದೆ. ಸೊ ಇಳಿಸ್ಕೊಳ್ಳೋದಾಗಿರ್ಬೋದು ಕೆಲವೊಂದೆಲ್ಲ. ಆಮೇಲೆ ನನ್ಗೆ ಯಾರೋ ಒಬ್ರು ಪ್ಯಾಕ್ ಮಾಡೋದನ್ನ ಒಂದ್ಸಲ ವಿಡಿಯೋ ಮಾಡಿ ಅಂತ ಹೇಳಿದ್ರಿ, ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಅಲ್ಲಿ ಪ್ಯಾಕ್ ಮಾಡೋದನ್ನ ವಿಡಿಯೋ ಮಾಡ್ತೀನಿ. ತುಂಬಾ ಜನ ಕೇಳ್ತಿದ್ರಲ್ವಾ ಪ್ಯಾಕ್ ಮಾಡೋದ್ ವಿಡಿಯೋ ಮಾಡಿ ಅಂತ. ಸೊ ನಾನು ಆಲ್ರೆಡಿ ಕಳೆದ ಒಂದು ವಿಡಿಯೋದಲ್ಲಿ ಪ್ಯಾಕ್ ಮಾಡೋದ್ ವಿಡಿಯೋ ಮಾಡಿದೀನಿ. ಆಲ್ಮೋಸ್ಟ್ ಒಂದ್ ಟೂ ಮಂತ್ಸ್ ಬ್ಯಾಕ್ ಅನ್ಸುತ್ತೆ ನಾನು ಆಲ್ರೆಡಿ ವಿಡಿಯೋನ ಮಾಡಿದೀನಿ. ಆ ತುಂಬಾ ಜನ ಇವಾಗ್ಲೂ ಕೂಡ ಕೇಳ್ತಾ ಇದ್ರಿ ನನ್ಗೆ ಪ್ಯಾಕ್ ಮಾಡೋದು ಒಂದ್ಸಲ ತೋರಿಸಿ, ಅಂದ್ರೆ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮು ಪ್ಯಾಕ್ ಮಾಡೋ ವಿಡಿಯೋನ ತೋರಿಸ್ತೀನಿ. ಇವಾಗಿಲ್ಲ ಅಂದ್ರೆ ಒಂದು ಟೂ ಡೇಸ್ ಬಿಟ್ಕೊಂಡು ನಾನು ತೋರಿಸ್ತೀನಿ. ಸೊ ಇವಾಗ ಒಂದ್ ಫಿಫ್ಟಿ ಮಿಷಿನ್ಸ್ ಸ್ಟಾಕ್ ಬರ್ತಾ ಇದೆ. ಸೊ ಬನ್ನಿ ಇವಾಗ ಫಸ್ಟ್ ಅದನ್ನ ವಿಡಿಯೋ ನೋಡ್ಕೊಂಡ್ ಬರೋಣ. ಸೊ ಇನ್ನೂ ಬಂದಿಲ್ಲ, ಬರ್ತಾ ಇದೆ. ಸೊ ಬಂದ ಮೇಲೆ ಅದನ್ನ ನಿಮ್ಗೆ ತೋರಿಸ್ತೀನಿ. ಸೊ ಅದೆಲ್ಲ ಸ್ವಲ್ಪ ಗೋಡೌನ್ಗೆ ಹಾಕೋದಿದೆ, ಸ್ವಲ್ಪ ಒಂದ್ ಐವತ್ತು ಮಿಷಿನ್. ಸೊ ಮೊನ್ನೆನೂ ಹಾಕಿರೋದು ಸ್ವಲ್ಪ ಒಂದಷ್ಟು ಅಲ್ಲಿ ಜೋಡಿಸಿದ್ವಿ. ಸೊ ಸ್ವಲ್ಪ ಜಾಗ ಕಮ್ಮಿ ಇದೆ. ಸೊ ಇವಾಗ ಹೋಗಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇನ್ನೊಂದ್ ಸ್ವಲ್ಪ ಫಿಫ್ಟಿ ಮಿಷಿನ್ಸ್ ಜೋಡಿಸ್ಕೊಳಕ್ಕೆ ಮಾಡ್ಬೇಕು. ಸೊ ಇವೆಲ್ಲಾನು ರೀಪೇಂಟೆಡ್ ಮಿಷಿನ್ ಆಗಿರುತ್ತೆ. ಸೊ ಇನ್ನೊಂದ್ಸಲ ಕ್ಲಿಯರ್ ಆಗಿ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಸೊ ರೀಪೇಂಟೆಡ್ ಮಿಷಿನು ತುಂಬಾ ಜನ ಕೇಳ್ತಾ ಇದ್ರಿ, ಜುಕ್ಕಿ ಮತ್ತೆ ಜಾಕ್ ಎರಡರಲ್ಲೂ ಕೂಡ ಅವೈಲೇಬಲ್ ಇದೆ ಅಂತ. ಇದ್ರಲ್ಲೂ ಕೂಡ ಅಷ್ಟೇನೆ, ಆ ಜುಕ್ಕಿ ಮತ್ತೆ ಜಾಕ್ ಎರಡು ಮಿಷಿನ್ ಅಲ್ಲಿ ಎರಡರಲ್ಲೂ ಕೂಡ ಅವೈಲೇಬಲ್ ಇದೆ ಈ ಒಂದ್ಸಲ ಬರ್ತಾ ಇರೋ ಮಿಷಿನ್ ಕೂಡ. ಸೊ ಯಾರು ಬೇಕಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇನ್ನು ಟೆಂಪೋ ಬಂದಿಲ್ಲ. ಸೊ ಟೆಂಪೋ ಬಂದ್ಮೇಲೆ ಖಂಡಿತವಾಗ್ಲೂ ಅದು ವಿಡಿಯೋ ಮಾಡಿ ಆ ತೋರಿಸ್ತೀನಿ.
ಇನ್ನು ಸ್ಟಾಕ್ ಬಂದುಬಿಟ್ಟು ನೋಡಿ, ಇಷ್ಟು ಸ್ಟಾಕ್ ಬಂದಿದೆ. ಸೊ ಎಡ್ಡೆಲ್ಲನೂ ಆಲ್ಮೋಸ್ಟ್ ಕೆಳಗಡೆ ಇಳಿಸಿದ್ದೀವಿ. ಸೊ ನನಗೂ ಸ್ವಲ್ಪ ಕೆಲಸ ಇತ್ತು, ಸೊ ಅದು ವೀಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗೋಯಿತು. ಸೊ ಇದಿಷ್ಟು ಅಂದರೆ ಆಯಿಲ್ ಟಿನ್ಗಳು ಬಂದಿದೆ. ಸೊ ಕೆಳಗಡೆ ಪೂರಾನು ಫುಲ್ ಸ್ಟ್ಯಾಂಡ್ಗಳಿದೆ ನೋಡಿ. ಇವಾಗ ಈ ಮಿಷಿನ್ಗಳನ್ನ ಇಲ್ಲಿ ಜೋಡಿಸಿದ್ದೀವಿ. ಸೊ ಸೇಮ್ ಟು ಸೇಮ್ ಹೋದ್ಸಲ ಏನು ಪ್ಯಾಕಿಂಗ್ ಆಗಿ ಬಂದಿತ್ತಲ್ವ, ಸೇಮ್ ಅದೇ ಥರನೇ ಪ್ಯಾಕಿಂಗ್ ಆಗಿ ಬಂದಿದೆ. ಸೊ ಆಲ್ಮೋಸ್ಟ್ ಇಲ್ಲೆಲ್ಲನೂ ಇಳಿಸಿದೆಲ್ಲ ಖಾಲಿಯಾಗೋಗಿತ್ತು. ಸೊ ಇವಾಗ ಮತ್ತೆ ಎಲ್ಲ ಹೊಸ್ದಾಗಿನೇ ಜೋಡಿಸಿರೋದು. ಈ ಸ್ಟಾಕಲ್ಲೂ ಕೂಡ ಜಾಕು ಮತ್ತು ಜುಕಿ ಎರಡೂ ಕೂಡ ಬಂದಿದೆ. ಎರಡು ಕಡೆ ಎರಡು ಥರನೂ ಆಪ್ಷನ್ ಇದೆ. ಸೊ ನಿಮಗೆ ಯಾವುದಾದ್ರೂ ಬೇಕು ಅಂದರೂ ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ವೈಟ್ ಕಲರ್ ಪೇಂಟಲ್ಲಿ ಬಂದಿರುವಂಥದ್ದು. ಸೊ ಇದನ್ನು ಕೂಡ ಅಷ್ಟೇ, ಆಲ್ಮೋಸ್ಟ್ ಎಲ್ಲನೂ ಖಾಲಿಯಾಗಿತ್ತು. ಸೊ ಎಲ್ಲನೂ ಪ್ಯಾಕಿಂಗ್ ಆಗಿ ರೆಡಿಯಾಗಿದೆ. ಸೊ ಎಲ್ಲ ಕ್ಲೀನಾಗಿ ಜೋಡಿಸಿದ್ದೀವಿ. ಸೊ ಇದನ್ನು ಇನ್ನೂ ಸ್ವಲ್ಪ ಕೆಲವು ಬಿಚ್ಚಬೇಕು, ರೆಡಿ ಮಾಡೋದಿದೆ, ಕೆಲವು ರೆಡಿ ಮಾಡಿ ಮತ್ತೆ ಪ್ಯಾಕಿಂಗ್ ಮಾಡಿ ಕೊಡಬೇಕು. ಸೊ ತುಂಬಾ ಕೆಲಸ ಇರುತ್ತೆ, ಬಟ್ ತುಂಬ ಚೆನ್ನಾಗಿದ್ದಾವೆ ಮಿಷಿನ್ಸ್ಗಳು. ಸೊ ಈ ಸಲನೂ ಬಂದುಬಿಟ್ಟು ನಿಮಗೆ ಫಿಫ್ಟಿ ಮಿಷಿನ್ಸು ಸ್ಟಾಕ್ ಬಂದಿರೋದು. ಸೊ ಹೋದ ಸಲನೂ ಫಿಫ್ಟಿ ಮಿಷಿನ್ಸು, ಈ ಸಲನೂ ಫಿಫ್ಟಿ ಮಿಷಿನ್ಸ್ ಬಂದಿರೋದು. ಸೊ ಆಲ್ರೆಡಿ ಹೋದ ಸಲ ಬಂದಿರೋ ಫಿಫ್ಟಿ ಮಿಷಿನ್ಸಲ್ಲಿ ಆಲ್ಮೋಸ್ಟ್ ಅರ್ಧಕ್ಕರ್ಧ ಆಲ್ಮೋಸ್ಟ್ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಸೊ ಈ ಸಲ ಸ್ಟಾಕ್ ಇದೆ, ಆರಾಮಾಗಿ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅಂದರೆ ತಗೊಳ್ಳಿ. ಸೊ ಇದು ಸ್ಟ್ಯಾಂಡ್ಗಳು ಕೂಡ ಅಷ್ಟೇ. ಸೊ ಇಲ್ಲಿ ಬಂದ್ಬಿಟ್ಟು ಒಂದು ನಾಲ್ಕು ಸ್ಟ್ಯಾಂಡ್ನ ಅಷ್ಟೇ ಇಳಿಸ್ಕೊಂಡಿರುವಂಥದ್ದು, ಇನ್ನೆಲ್ಲ ಗೋಡೌನ್ಗೆ ಹಾಕ್ಬಿಟ್ಟಿದ್ದೀವಿ. ಯಾಕಂದರೆ ಬೇಕು ಅಂದಾಗ ತೊಗೊಳ್ಳೋಣ ಅಂತ ಹೇಳಿ. ಸೊ ಸುಮ್ ಜಾಗ ಇಲ್ಲ, ಸೊ ಮಿಷಿನ್ಸೆಲ್ಲ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಜಾಗ ಇಲ್ಲ ಅಂತ ಹೇಳಿ ಸೊ ಹಾಕಿದ್ದೀನಿ. ಸೊ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಮಿಷಿನ್ ನೋಡಿದ್ರೆ ಅಲ್ವಾ, ಸೊ ಮಿಷಿನ್ ಬಂದ್ಬಿಟ್ಟು ಇನ್ನ ಫಿಫ್ಟಿ ಮಿಷಿನ್ಸ್ ಸ್ಟಾಕ್ ಬಂದಿದೆ. ಸೊ ಫಸ್ಟ್ ನಾವು fifty machines, so hundred machine stock ಆಗಿದ್ದು ಫಿಫ್ಟಿ ಮಿಷಿನ್ಸ್ ಬಂದಿದೆ ಬಂದಿತ್ತು. ಸೊ ಇನ್ನ ಫಿಫ್ಟಿ ಮಿಷಿನ್ಸ್ ಬಂದ್ಬಿಟ್ಟು ರೀಪೇಂಟ್ ಮಿಷಿನ್ ಪೇಂಟ್ ಆಗೋವರೆಗೂ ವೇಟ್ ಮಾಡಿ ಸೊ ಇವತ್ತು ಫಿಫ್ಟಿ ಮಿಷಿನ್ಸ್ನ ತಗೊಂಡು ಬಂದಿರುವಂಥದ್ದು. ಮತ್ತು ಇನ್ನೂ ಒಂದು ತುಂಬ ಜನ ಮೇನ್ ಇನ್ನೊಂದು ಏನು ಗೊತ್ತಾ, ಎಲ್ಲರೂ ಏನು ಬರೀ ಹೊಲಿಯಕ್ಕೆ ಬರೋರೇ ಹೊಲಿಯೋರೇ ತೊಗೊಂಡು ಹೋಗ್ಬೇಕಂತ ಏನಿಲ್ಲ. ಸೊ ನೀವು ಯಾರಾದರೂ ಸೇಲ್ ಮಾಡಬೇಕು ಅಂತ ಇದ್ದರೆ, ಸೊ ನಿಮ್ಮ ಊರುಗಳಲ್ಲಿ ಒಂದು ವೇಳೆ ಸೇಲಿಂಗ್ ಆಪ್ಷನ್ಸ್ ಇಲ್ಲ, ಮಿಷಿನ್ಸ್ ಸೇಲ್ ಮಾಡಬೇಕು ಅಂತ ಅನ್ನೋರು ಕೂಡ ನಿಮಗೆ ಇಲ್ಲಿ ಮಿಷಿನ್ಸ್ ಅನ್ನೋದು ಅವೈಲಬಲ್ ಇರುತ್ತೆ. ನೀವು ಯಾರಾದರೂ ಒಂದು ವೇಳೆ ಶಾಪ್ ಇಟ್ಕೊಂಡು ಇಲ್ಲ ನೀವು ಮಿಷಿನ ಸೇಲ್ ಮಾಡ್ತೀವಿ ನಾವು ಕೂಡ ಅಂತ ಅನ್ನೋರಿಗೆ, ಸೊ ನೀವು ಆರಾಮಾಗಿ ಇಲ್ಲಿ ಬಂದು ತೊಗೊಂಡೋಗಿ ಒಂದು ಫೈವ್ ಫೋರ್ ಫೈವ್ ಮಿಷಿನ್ಸ್ನ ತೊಗೊಂಡೋಗಿ ಹಾಕೊಂಡು ಕೂಡ ನೀವು ಸೇಲ್ನ ಮಾಡ್ಬೋದು. ಸೊ ಎಲ್ಲ ಥರ ಆಪ್ಷನ್ಸ್ ಇರುತ್ತೆ. ಬಂದರೆ ಬರೀ ಹೊಲಿಯೋಕ್ಕೆ ಅವ್ರಿಗೆ ಮಾತ್ರ ಸ್ವಂತಕ್ಕೆ ಓನ್ಗೆ ಕೊಡೋವಂಥದ್ದೇನಲ್ಲ. ಸೊ ನಿಮಗೇನಾದರೂ ಮಿಷಿನ್ಸ್ ಬೇಕು ಅಂತಂದರೆ ಒಂದು ಫೋರ್ ಫೈವ್ ಮಿಷಿನ್ಸ್ ತೊಗೋತೀರಾ, ಇಲ್ಲ ಹತ್ತು ಮಿಷಿನ್ಸ್ ತೊಗೊತೀರಾ. ಸೊ ನೀವೇನಾದರೂ ಸೇಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಮೈಂಡಲ್ಲಿ, ನಿಮ್ಮ ಊರಲ್ಲಿ ಏನಾದರೂ ಸೇಲಿಂಗ್ಸ್ ಆಪ್ಷನ್ ಇಲ್ಲ, ಸೇಲಿಂಗ್ ಸಿಗ್ತಾ ಇಲ್ವಾ, ಯಾರು ಒಂದು ವೇಳೆ ಇಟ್ಟೇ ಇಲ್ವಾ ಅಂಗಡಿ ನಿಮ್ಮ ಊರಲ್ಲಿ, ಸೊ ನೀವು ಏನಾದರೂ ಮಾರಬೇಕು, ಸೇಲ್ ಮಾಡೋರು ಯಾರಾದರೂ ಆಗಿರಲಿ ಬೇಕಾ ನಮ್ಮ ಒಂದು ಶಾಪಲ್ಲಿ ನಿಮಗೆ ಸೇಲಿಂಗ್ ಫುಲ್ ಮಿಷಿನ್ ಸಿಗುತ್ತೆ. ಹತ್ತು ಮಿಷಿನಲ್ಲಿ ಹದಿನೈದು ಮಿಷಿನ್ ಬೇಕಾ, ಇಪ್ಪತ್ತು ಮಿಷಿನ್ಸ್ ಬೇಕಾದರೂ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡವರು ಆರಾಮಾಗಿ ಕಾಂಟ್ಯಾಕ್ಟ್ನ ಮಾಡ್ಕೊಳ್ಳಿ. ಸೊ ನಿಮಗೂ ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಹಾಕೊಂಡು ಕೊಡ್ತೀವಿ. ಸೊ ಯಾಕಂದರೆ ಸೇಲ್ ಮಾಡೋರು ತುಂಬ ಜನ ಪಾಪ ಊ ತುಂಬ ಊರುಗಳಲ್ಲಿ ಇರೋದಿಲ್ಲ. ಸೊ ತುಂಬ ದೂರ ಊರುಗಳು ಪಾಪ ಅಲ್ಲಿಂದ ಇಲ್ಲಿ ಬಂದು ತೊಗೊಂಡೋಗಿ ಕಷ್ಟಪಡೋದಕ್ಕಿಂತ, ಸೊ ನಿಮ್ಮ ಊರುಗಳಲ್ಲಿ ಯಾರಾದರೂ ಆ ಥರ ಇಲ್ಲ ಹೊಲಿಬೇಕು ಅಂತ ಅಂದ್ಕೊಳ್ಳೋರಿಗೆ, ಒಂದು ವೇಳೆ ಮಿಷಿನ್ಸ್ಗಳೇ ಇಲ್ಲ ಅಂತ ಅನ್ನೋ ಊರಲ್ಲಿ ಯಾರೇ ಇದ್ರೂ ಕೂಡ ನಿಮ್ಗೇನಾರು ಸೇಲ್ ಮಾಡಬೇಕು ಅನ್ನೋ ಐಡಿಯಾ ಇದೆ ಅಂದರೆ ಸೊ ನೀವು ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ನಮ್ಮಲ್ಲಿ ಸೇಲಿಂಗ್ಸ್ ಕೂಡ ಸಿಗುತ್ತೆ, ಓನ್ ಓನ್ ಬಿಸ್ನೆಸ್ಗೂ ಕೂಡ ಸಿಗುತ್ತೆ, ಓನ್ ಪರ್ಪಸ್ಗೂ ಕೂಡ ಮಿಷಿನು ಅವೈಲಬಲ್ ಇರುತ್ತೆ. ಸೊ ಓಕೆನಾ. ಸೊ ನಿಮ್ಗೆ ಯಾರಿಗಾದ್ರೂ ಮಿಷಿನ್ಸ್ ಬೇಕಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಲಿಮಿಟೆಡ್ ಸ್ಟಾಕ್ ಅಂತ ಹೇಳಲ್ಲ ಇವಾಗ, ಯಾಕಂದರೆ ಫಸ್ಟೆಲ್ಲ ಲಿಮಿಟೆಡ್ ಸ್ಟಾಕ್ ಅಂತ ಹೇಳ್ತಾ ಇದ್ದೆ, ಈಗ ಸಿಕ್ಕಾಪಟ್ಟೆ ಸ್ಟಾಕ್ಸ್ ಇದೆ. ಸೊ ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಕಮ್ಮಿ ಇದ್ದಾಗಲೇ ಲಿಮಿಟೆಡ್ ಸ್ಟಾಕ್ ಅಂತ ಹೇಳೋದು. ಸೊ ಇವಾಗ ಸ್ವಲ್ಪ ಜಾಸ್ತಿನೇ ಇದೆ, ಹಾಗಾಗಿ ಸೊ ಲಿಮಿಟೆಡ್ ಸ್ಟಾಕ್ ಬರಲ್ಲ. ಸೊ ಎಷ್ಟು ಬೇಕಾದರೂ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಈ ಸಲ ಸ್ಟಾಕ್ ಖಾಲಿ ಆದರೂ ಕೂಡ ಮತ್ತೆ ಬರ್ತಾನೆ ಇರುತ್ತೆ, ಖಂಡಿತವಾಗ್ಲೂ ಏನು ಖಾಲಿ ಆಗಲ್ಲ ಮಿಷಿನ್ಸು. ಯಾಕಂದರೆ ಈ ಸಲ ಆ ಥರ ಒಂದು ಒಂದು ಪ್ಲ್ಯಾನಲ್ಲಿ ಮಾಡಿರುವಂಥದ್ದು. ಯಾಕಂದರೆ ಮಧ್ಯ ಮಾಡ್ತಾ ಮಾಡ್ತಾ ಮತ್ತೆ ಮತ್ತೆ ಗ್ಯಾಪ್ ಆಗ್ತಾ ಆಗ್ತಾ ಸೊ ಹೆಂಗಾಗ್ಬಿಡುತ್ತೆ ನಮಗೂ ಬಿಸ್ನೆಸ್ ಮಾಡಬೇಕಾದ್ರೆ ಸಡನ್ನಾಗಿ ನಮಗೆ ಆ ಟೈಮಲ್ಲಿ ಆರ್ಡ್ರ್ ಹಾಕಿದ್ರೆ ನಮ್ಗೆ ಆ ಟೈಮಲ್ಲಿ ಮಿಷಿನೇ ಸಿಗ್ತಾ ಇಲ್ಲ. ಇವಾಗ ಇನ್ನೂ ಒಂದು ಹತ್ತು ಹದಿನೈದು ಮಿಷಿನ್ ಇದೆ ನಾಗ ಆರ್ಡ್ರ್ ಹಾಕಿದ್ರೆ ನಮ್ಗೆ ಒಂದು ತಿಂಗಳಾದರೂ ಕೂಡ ಮಿಷಿನ್ ಸಿಗ್ತಾ ಇಲ್ಲ. ಸೊ ಇಲ್ಲಿ ಕೂಡ ತುಂಬ ಜನ ಬರ್ತಾರಲ್ಲ, ಸೊ ಸೇಲಿಂಗ್ ಮಾಡ್ಲಿಕ್ಕೂ ಕೂಡ ಮಿಷಿನೇ ಸಿಗ್ತಾ ಇಲ್ಲ, ಹಂಗಾಗೋಗ್ಬಿಟ್ಟಿತ್ತು ನಮಗೆ ಈ ಸಲ. ಹಂಗಾಗಿ ಈ ಸಲ ಪ್ಲಾನ್ ಮಾಡ್ಕೊಂಡೇನೆ. ಸೊ ಖಾಲಿ ಆಯಿತು ಅಂದ್ರೆ ತಕ್ಷಣ ಬರಬೇಕು, ಆ ಥರ ಒಂದು ಪ್ಲಾನ್ನ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಈ ಸಲ ಖಂಡಿತವಾಗ್ಲೂ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಮಿಷಿನ್ಸ್ಗಳು ಸೇಲ್ ಆಗ್ತಾ ಇರ್ತವೆ ಮತ್ತೆ ಬರ್ತಾನೆ ಇರ್ತವೆ. ನೀವು ಯಾರಾದರೂ ಓನ್ ಬಿಸ್ನೆಸ್ ಮಾಡಬೇಕು ನಾವು ಮಿಷಿನಲ್ಲಿ ಅಂತ ಅನ್ನೋರು ಆರಾಮಾಗಿ ಮಿಷಿನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಮ್ಮಲ್ಲಿ ಕೂಡ ಒಂದು ಬೆಸ್ಟ್ ಆಫರಲ್ಲಿ ಸಿಗುತ್ತೆ ನಿಮಗೆ ಮಿಷಿನ್ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.